ದಾವಣಗೆರೆಗೆ ಸಾಂಸ್ಕೃತಿಕ ರಾಜಧಾನಿಯಾಗುವ ಅವಕಾಶವಿದೆ. ವಾಣಿಜ್ಯ ಕೇಂದ್ರವಾಗಿದ್ದ ದಾವಣಗೆರೆ ಇಂದು ವಿದ್ಯಾ ಕೇಂದ್ರವಾಗಿ ಬದಲಾಗಿದೆ ಎಂದು ಹಿರಿಯ ಪತ್ರಕರ್ತ ಜಿಪಿ ಬಸವರಾಜು ಹೇಳಿದರು. ನಗರದ ಕುವೆಂಪು ಕನ್ನಡ ಭವನದಲ್ಲಿ ಕತೆಗಾರ್ತಿ ಬಿಟಿ ಜಾಹ್ನವಿ ಹೊಸ ಕಥಾ ಸಂಕಲನ ಒಬ್ರು ಸುದ್ಯಾಗೆ ಒಬ್ರು ಗದ್ಲಾಗೆ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ದಾವಣಗೆರೆ ಕರ್ನಾಟಕದ ಮಧ್ಯಭಾಗದಲ್ಲಿದ್ದು ರಾಜಧಾನಿಯಾಗಬೇಕಾಗಿತ್ತು. ಇಲ್ಲಿಯ ಜನರು ತೆಲುಗು, ತಮಿಳು ಸೇರಿದಂತೆ ಬೇರೆ ಯಾವುದೇ ಭಾಷೆ ಮಾತನಾಡದೆ ಅಚ್ಚ ಕನ್ನಡದಲ್ಲೇ ಮಾತನಾಡುತ್ತಾರೆ. ರಾಜಕೀಯ ಕೊರತೆಯಿಂದ ದಾವಣಗೆರೆ ರಾಜಧಾನಿಯಾಗಿಲ್ಲ, ಆದರೆ ಸಾಂಸ್ಕೃತಿಕ ರಾಜಧಾನಿಯಾಗುವ ಅವಕಾಶ ಇದೆ ಎಂದರು. ಇಂದು ಎಲ್ಲ ಸಮುದಾಯಗಳು ಬರೆಯುವುದಕ್ಕೆ ಶುರು ಮಾಡಿವೆ. ಇದು ಆಗಬೇಕು. ಎಲ್ಲ ಸಮುದಾಯದವರು ಬರೆಯುವುದಕ್ಕೆ ಶುರು ಮಾಡುವುದರಿಂದ ಸಮಾಜ ಸಮೃದ್ಧವಾಗುತ್ತದೆ ಎಂದರು. ಪುಸ್ತಕ ಕುರಿತು ಲೇಖಕರು ಮತ್ತು ತುಮಕೂರಿನ ಪ್ರಾಧ್ಯಾಪಕರಾದ ಡಾಕ್ಟರ್ ರವಿಕುಮಾರ್ ನೀಹಾ ಅವರು ಮಾತನಾಡಿದರು. ಕತೆಗಾರ್ತಿ ಬಿಟಿ ಜಾಹ್ನವಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನನ್ನ ಮೊದಲ ಪುಸ್ತಕ 1987ರಲ್ಲಿ ಪ್ರಕಟಗೊಂಡಿತು. ನನ್ನಲ್ಲಿ ಬರೆಯುವ ಹುರುಪು ಮೂಡಿಸಿದವರು ಪಿ ಲಂಕೇಶ್ ಎಂದರು. ಈ ಮೊದಲೆಲ್ಲ ನನ್ನ ಪುಸ್ತಕಗಳು ಪ್ರಕಟಗೊಂಡರೂ ಪ್ರಕಾಶನದಲ್ಲೇ ಉಳಿದುಬಿಟ್ಟವು. ನಂತರ ಬರೆದ ನನ್ನ ಪುಸ್ತಕದಲ್ಲಿ ಪ್ರಕಾಶನದವರೇ ಹೆಸರು ಹಾಕಿಕೊಂಡು ಪ್ರಕಟ ಮಾಡಿದ ಘಟನೆಯೂ ನಡೆಯಿತು. ಇದೆಲ್ಲ ಆದ ಮೇಲೆ ಪುಸ್ತಕಕ್ಕೂ ಸಾಹಿತ್ಯಕ್ಕೂ ನನಗೂ ಆಗೋಲ್ಲ ಎಂದು ಮನೆಯಲ್ಲೇ ಕೂತುಬಿಟ್ಟೆ. ಆದರೆ ಪ್ರಶಸ್ತಿಗಳು ನನ್ನ ಹುಡುಕಿಕೊಂಡು ಬರಲು ಶುರು ಮಾಡಿದ್ದು ನನಗೆ ಆಶ್ಚರ್ಯ ಎನಿಸಿತು ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವಾಮದೇವಪ್ಪ, ಸಾಹಿತಿಗಳಾದ ಸೌಮ್ಯ ಕೋಡೂರು, ಕೌದಿ ಪ್ರಕಾಶನದ ಡಾಕ್ಟರ್ ಮಮತಾ ವೇದಿಕೆಯಲ್ಲಿದ್ದರು.
ನೋಡಿ ನಮಗೆ ಅನೇಕ ಉಪದೇಶಗಳನ್ನ ನೀಡಿ ನಮಗೆ ಇವತ್ತಿನ ಈ ಸ್ಥಿತಿ ಒಂದು ಸ್ಥಾನಕ್ಕೆ ಬರೋದಕ್ಕೆ ನಮ್ಗೆ ತುಂಬ ಸಹಕಾರ ಮಾಡಿರುವಂತಹ ಡಾಕ್ಟ್ರು, ನಾವು ಅವ್ರ ಅಂಕಲ್ ಅಂಕಲ್ ಅಂತಲೇ ಬೆಳೆದಿದ್ದೀವಿ. ಡಾಕ್ಟರ್ MG Eshwarappa sir ಇದ್ದಾರೆ ಮತ್ತು ಡಾಕ್ಟರ್ ಹಾಲಪ್ಪ ಸರ್ ಇದ್ದಾರೆ.
ದೂರದಿಂದ BL Raju ಅವರು ಬಂದಿದ್ದಾರೆ. ಮತ್ತು ಈ ನಮ್ಮ ದಾವಣಗೆರೆ ಜಿಲ್ಲೆಯ ಕಸಾಪ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮಹಂದೇಪ್ಪ ಸರ್ ಬಂದಿದ್ದಾರೆ. ಮತ್ತು ಇಲ್ಲಿ ಅನೇಕ ಹಿರಿಯರು ಇವರೆಲ್ಲರೂ ಇದ್ದಾರೆ. ಮತ್ತು ನನ್ನ ಸ್ನೇಹಿತರು, ಸಭಿಕರು, ಎಲ್ಲರಿಗೂ ಇವತ್ತಿನ ವಂದನೆಗಳನ್ನು ತಿಳಿಸುತ್ತಾ, ಮಹಿಳೆ ಬಂದರು, ನಾನು ಇಲ್ಲಿ ಯಾರ್ದು ಹೆಸರು ತಗೊಳ್ಳಲ್ಲ. ಅವರು ಬಂದ್ಬಿಟ್ಟು ತುಂಬ ಮಾತಾಡಿ, ತುಂಬ ಕೂತು ಮನೆಯಲ್ಲಿ ಊಟ ಮಾಡಿ, ಇಲ್ಲ ನಿಮ್ದು ಎಲ್ಲ ನಂದು ಕಥಾ ನಮ್ಮದು ಒಂದು ಪಬ್ಲಿಕೇಶನ್ ಇದೆ, ನಿಮ್ಮ ಎಲ್ಲ ಕತೆಗಳನ್ನು ಎರಡೂ ನಿಮ್ಮದು ಪುಸ್ತಕ ಬಂದೇ ಇಲ್ಲ, ಈಗಾಗಲೇ 10 ವರ್ಷ ಆಯಿತು. ಆ ಎರಡು ಕಥಾ ಸಂಕಲನದಲ್ಲಿರುವ ಕತೆಗಳು ಮತ್ತಿನ್ನು ನೀವೇನಾದರೂ ಬರೆದಿದ್ರೆ ಆ ಕತೆಗಳನ್ನ ಸೇರಿಸಿ ಇವೊಂದು ದೊಡ್ಡ ಪುಸ್ತಕ ಮಾಡೋಣ, ನೀವು ಒಪ್ಪಲೇಬೇಕು ಅಂತ ಹೇಳಿ, ಅಂದರೆ ಪ್ರಕಾಶನ ಅವರ ಪತಿಯ ಹೆಸರಲ್ಲಿತ್ತು. ಸರಿ, ಅದಕ್ಕೆ ಕಳ್ಳು ಬಳ್ಳಿ ಅಂತ ಹೆಸರಿಟ್ವಿ. ಬೆಂಗಳೂರಲ್ಲಿ ಪುಸ್ತಕದ ಬಿಡುಗಡೆ ಆಯಿತು. ಕೃಷ್ಣಮೂರ್ತಿ ಹನೂರ್ ಬಂದಿದ್ರು, ಸವಿತಾ ನಾಗಭೂಷಣ್ ಬಂದಿದ್ರು, ನಮ್ಮ ಮಾಲತಿ ಪಟ್ಟಣ ಶೆಟ್ಟಿಯವರು ಪುಸ್ತಕ ಬಿಡುಗಡೆ ಮಾಡಿದ್ರು. ಇಷ್ಟೆಲ್ಲ ಆಯಿತು. 1,000 ನಾನು ಪ್ರಿಂಟ್ ಹಾಕ್ಸಿದ್ದೀನಿ ಅಂತ ಹೇಳಿದ್ರು ಅವರು.
ಹೆಚ್ಚಿನ ಪ್ರಯೋಜನ ಯಾವಾಗ ಆಗುತ್ತೆ ಅಂದರೆ, ಆ ಕಥೆಯನ್ನು ನೀವು ಕೇಳಿದಾಗ, ರಂಗ ಪ್ರಸ್ತುತಿ ಅಂದರೆ ಓದ್ತಾರವರು, ಆ ಓದುವಾಗ ಅನೇಕ ಸಂಗತಿಗಳು ನಿಮಗೆ ಗೊತ್ತಾಗುತ್ತೆ. ನಾವೆಷ್ಟೇ ಬಿ.ಪಿ. ಜಾಲಹಳ್ಳಿಯವರು ಬಹಳ ದೊಡ್ಡ ಕಥೆಗಾರ್ತಿ ಅಂತ ಹೇಳಿದರೂ ಕೂಡ ನಿಮಗೆ ಮನದಟ್ಟಾಗದೆ ಹೋಗ್ಬೋದು. ಇವರಿಬ್ಬರು ಪ್ರಸ್ತುತಿಯನ್ನು ಮಾಡಿದಾಗ ನೀವೇ ಅನ್ಕೊಂಡ್ಬಿಡ್ತೀರ, ಅಯ್ಯೋ ಇಷ್ಟೊಂದು ಒಳ್ಳೆಯ ಕಥೆಗಾರ್ತಿ ನಮ್ಮ ದಾವಣಗೆರೆಯಲ್ಲಿದ್ದಾರಲ್ಲ ಅಂತ. ಅದು ಆ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ ಪ್ರಯೋಗ ಮತ್ತು ಹೊಸ ಪ್ರಯೋಗ ಅಂತ ನಾನು ಭಾವಿಸಿದ್ದೀನಿ. ಊರುಗಳು ಬದಲಾಗ್ತವೆ, ಮೈಸೂರು ಬೇರೆ ಇರ್ತದೆ, ದಾವಣಗೆರೆ ಬೇರೆ, ಚಿತ್ರದುರ್ಗ ಬೇರೆ, ಜನ ಬದಲಾಗಲ್ಲ. ಇದು ಒಂದು ಸಿದ್ಧಾಂತ. ಇವತ್ತು ನಾನು ಇಲ್ಲಿ ಬಂದಾಗ ಸರಿಯಾದ ಸಮಯಕ್ಕೆ ಬಂದ್ವಿ ನಾವು. ಬಂದಾಗ ಅನ್ನಿಸ್ತು, ಇದು ಎಲ್ಲ ಜನಗಳು ಹೀಗೇನೆ, ಯಾರೂ ಬರಲ್ಲ ಸಮಯಕ್ಕೆ ಸರಿಯಾಗಿ, 10:30 ಅಂದರೆ 11:30ಗೆ ಬರ್ತಾರೆ ಅಂತ. ನಮ್ಮ ಊರುಗಳಲ್ಲೆಲ್ಲ ಹಾಗೇನೆ, ಎಲ್ಲ ಊರುಗಳಲ್ಲೂ ಹಾಗೇನೆ. ಹಾಗೆ ಭಾವಿಸಿ ನಾನು ನೋಡ್ತಾ ಇದ್ದರೆ ಬಂದರು ಬಂದರು ಬಂದರು, ತುಂಗಭದ್ರಾ ನದಿಯ ಸೆಳವಿಗೆ ಸಿಕ್ಕಿ ಎಲ್ಲರೂ ಬಂದರು. ಇವಾಗ ನೋಡಿದರೆ ನಿಜವಾಗ್ಲೂ ಈಗ ಹೊಸದಾಗಿ ಬರೋರಿಗೆ ಜಾಗವೇ ಇಲ್ಲ ಕುತ್ಕೊಳ್ಳೋಕೆ. ಪರಿಷತ್ನವ್ರು ಕೂಡ, ಕನ್ನಡ ಸಾಹಿತ್ಯ ಪರಿಷತ್ನವರು ಕೂಡ ಇಂಥದನ್ನು ನಿರೀಕ್ಷೆ ಮಾಡಿರಲಾರರು ಅಂದ್ಕೊಂಡಿದ್ದೀನಿ. ಇವತ್ತಿನ ಹೈಲೈಟ್ ಒಂದಿದೆ. ನಾವು ಯಾವುದೇ ಸಮಾರಂಭಗಳಿಗೆ ಹೋದ್ರೂ ಕೂಡ ಬರೀ ನಿವೃತ್ತರನ್ನು ನೋಡ್ತಾ ಇದ್ದೀವಿ.
ಇವತ್ತು ನಿವೃತ್ತರಿಲ್ಲ, ಹೊಸ ತಲೆಮಾರು ಬಂದಿದೆ. ಹೊಸ ತಲೆಮಾರು ಬಹಳ ಆಸಕ್ತಿಯಿಂದ ನೋಡ್ತಾ ಇದೆ. ಅದು ಸಂತೋಷದ ವಿಷಯ. ಇನ್ನೊಂದು ಹೈಲೈಟ್ ಏನು ಅಂದರೆ, ವೇದಿಕೆ ಮೇಲೆ ಕೂತಿರೋರಲ್ಲಿ ಮಹಿಳೆಯರ ಪಾಲು ಹೆಚ್ಚಿದೆ. ಇದು ಒತ್ತಾಯ ಮಾಡಿ ಅವರು ಕೇಳಿದ್ದಲ್ಲ, ಇವರೇ ಆಸಕ್ತಿಯಿಂದ ಜಾಹ್ನವಿ ಮಾಡಿರೋದ್ರಿಂದ ಇಷ್ಟು ಜನ ಮಹಿಳೆಯರು ಇಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಆಗಿದೆ. ಇನ್ನೂ ಒಂದು ಹೈಲೈಟ್ ಇದೆ, ಬಂದಿರೋದ್ರಲ್ಲಿ ಮಹಿಳೆಯರೇ ಜಾಸ್ತಿ ಇದೆ, ಬಹಳ ಬಹಳ ಸಮ ಸಂಖ್ಯೆಯಲ್ಲಿ ಇರ್ಬೋದು. ಇವೆಲ್ಲವೂ ಕೂಡ ಇವತ್ತು ಬಹಳ ಸಂತೋಷವನ್ನ ನೀಡ್ತಾ ಇದೆ. ಇನ್ನು ದಾವಣಗೆರೆ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಬೇಕು ನಾನು. ಒಂದು ಕಾಲಕ್ಕೆ ಇದು ವಾಣಿಜ್ಯ ಕೇಂದ್ರ ಆಗಿತ್ತು, ಬರೀ ವ್ಯಾಪಾರ. ಅದು ನಿಧಾನಕ್ಕೆ ವಿದ್ಯಾ ಕೇಂದ್ರ ಆಯಿತು. ಎಲ್ಲ ಕಾಲೇಜುಗಳು, ಬಹಳ ಮುಖ್ಯವಾದ ಕಾಲೇಜುಗಳು, ವಿದ್ಯಾಸಂಸ್ಥೆಗಳು ಎಲ್ಲ ಇಲ್ಲಿವೆ. ಇನ್ನೊಂದು ಅವಕಾಶ ಇದೆ ದಾವಣಗೆರೆ. ಇದು ಕರ್ನಾಟಕದ ಮಧ್ಯಭಾಗದಲ್ಲಿ ಇದೆ. ಯಾವ ಕಡೆಯಿಂದ ಬೇಕಾದರೂ ಜನ ಬರ್ಬೋದು ಇಲ್ಲಿ. ಆದ್ರಿಂದ ಇದು ರಾಜಧಾನಿ ಆಗಬೇಕಿತ್ತು ಅಂತ ನಾನು ಬಹಳ ಹಿಂದಿನಿಂದ ಹೇಳ್ತಾ ಇದ್ದೀನಿ. ಕರ್ನಾಟಕದ ರಾಜಧಾನಿ ನಿಜವಾಗೂ ಆಗಬೇಕಾಗಿದ್ದು, ಅರ್ಹತೆ ಇರೋದು ದಾವಣಗೆರೆಗೆ.